ಒಂದು ಹಳ್ಳಿಯಿದೆ. ಅಲ್ಲಿ ರಾತ್ರಿ ಆದ್ಮೇಲೆ ಯಾರೂ ಹೊರಗೆ ಬರೋದಿಲ್ಲ. ಕಳ್ಳರ ಭಯದಿಂದಲೂ ಅಲ್ಲ, ಕಾಡು ಪ್ರಾಣಿಗಳ ಭಯದಿಂದಲೂ ಅಲ್ಲ. ಏಕೆಂದರೆ ಆ ಹಳ್ಳಿಯಲ್ಲಿ ರಾತ್ರಿ ಯಾರೋ ಒಬ್ಬರು ಪಾಳೆಯದಲ್ಲಿರುತ್ತಾರೆ. ಅವರು ನಂದಿ. ಹಳ್ಳಿಯ ಅಂಚಿನಲ್ಲಿ ಒಂದು ಹಳೆಯ ಶಿವಾಲಯ ಇದೆ. ಹಗಲಿನಲ್ಲಿ ಸಾಮಾನ್ಯ, ಆದರೆ ರಾತ್ರಿ ಆದ ಮೇಲೆ ಯಾರೂ ಹೊರಗೆ ಬರೋದಿಲ್ಲ. ಹಳ್ಳಿಯ ಹಿರಿಯರು ಹೇಳ್ತಾರೆ, ಸೂರ್ಯ ಅಸ್ತಮಿಸಿದ ಮೇಲೆ ದೇವಾಲಯದ ಮುಂದೆ ಕುಳಿತಿರುವ ನಂದಿ ಜೀವಂತವಾಗುತ್ತಾನೆಂತೆ. ಕಲ್ಲಿನ ವಿಗ್ರಹ ಆಸನದಿಂದ ಎದ್ದು ರಾತ್ರಿ ಪೂರ್ತಿ ಹಳ್ಳಿಯ ಸುತ್ತ ಪಾಳೆಯ ಮಾಡ್ತಾನೆಂತೆ. ರಾತ್ರಿ ಸಮಯದಲ್ಲಿ ನೆಲದ ಮೇಲೆ ಭಾರವಾದ ಕಾಲಿನ ಗುರುತುಗಳು ಕಾಣಿಸ್ತವೆ. ನಾಯಿಗಳು ಬೊಗಳೋದಿಲ್ಲ, ಕಳ್ಳರು ದಾರಿ ತಪ್ಪುತ್ತಾರೆ. ಕೆಲವರು ಓಡೋದಕ್ಕೂ ಮುಂಚೆ ಭಯದಿಂದಲೇ ನಿಂತುಬಿಡುತ್ತಾರೆ. ಯಾವ ದೀಪವೂ ಹಚ್ಚೋದಿಲ್ಲ, ಯಾವ ಶಬ್ದವೂ ಕೇಳಿಸೋದಿಲ್ಲ. ಏಕೆಂದರೆ ನಂದಿ ಪಾಳೆಯದಲ್ಲಿರುತ್ತಾರೆ. ಒಮ್ಮೆ ಕೆಲವರು ಈ ನಂಬಿಕೆಯನ್ನು ನಕ್ಕರು, ಕೇವಲ ಕಥೆ ಅಂದರು. ಆದರೆ ಅವರು ಮರಳಿ ಬಂದಾಗ ಮಾತಾಡಲೂ ಆಗಲಿಲ್ಲ. ಒಂದೇ ಮಾತು, ಕಾಲಿನ ಸದ್ದು ಕೇಳಿಸಿತು, ನಮ್ಮ ಸುತ್ತ ಸುತ್ತುತ್ತಿತ್ತು. ಬೆಳಗ್ಗೆ ಆದ ಮೇಲೆ ನಂದಿ ಮತ್ತೆ ದೇವಾಲಯದ ಮುಂದೆ. ಅದೇ ಸ್ಥಿತಿ, ಶಿವನ ಕಡೆ ನೋಡುತ್ತಾ. ಈ ಹಳ್ಳಿ, ಈ ದೇವಾಲಯ ನಿಮ್ಗೆ ಗೊತ್ತಿದ್ರೆ ಕೆಳಗೆ ಕಮೆಂಟ್ ಮಾಡಿ.